2018ನೇ ಇಸ್ವಿ. ಕಾರ್ ರೇಸಿಗೆ ಹೋಗ್ತಾ ಇದ್ದಾರೆ. ಕಾರಿನ ಪಿಕ್ಚರ್ ನೋಡಿದ ತಕ್ಷಣ ನನಗೆ ಕಂಡಿದ್ದೇನು ಅಂದ್ರೆ, ಅವ್ರು ಆ ಕಾರ್ ರೇಸಲ್ಲಿ ಹೋಗಿದ್ದಿದ್ರೆ ವಾಪಸ್ ಅವರು ನಮ್ಗೆ ಸಿಗ್ತಾ ಇರ್ಲಿಲ್ಲ. ಸಾವಿನ ಛಾಯೆ ಇತ್ತು ಅಲ್ಲಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ದರ್ಶನ್ ಅವರು ಈಗಾಗಲೇ ಆರೋಪಿಯಾಗಿ ಜೈಲು ಸೇರಿ ತಿಂಗಳುಗಳ ಮೇಲೆ ಆಗಿದೆ. ಸೊ ದರ್ಶನ್ ಅವ್ರಿಗೆ ಈ ಹಿಂದೆ ಒಂದಷ್ಟು ಇನ್ಸಿಡೆಂಟ್ಗಳು ಆಗ್ತಾ ಇತ್ತು, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಾ ಇತ್ತು, ಕೈ ಕೂಡ ಮುರ್ಕೊಂಡಿದ್ರು. ಒಂದಷ್ಟು ವರ್ಷಗಳ ಹಿಂದೆ ನೋಡೋದಾದ್ರೆ ಇನ್ನೊಂದು ಗಂಡಾಂತರದಿಂದ ಪಾರಾಗಿದ್ರು. ಸೊ ಆ ಗಂಡಾಂತರ ಪಾರಾಗಿರೋದ ಕಾರಣ ಏನು ಅಂತಂದ್ರೆ ಅಲ್ಲಿವರೆಗೂ ಅವ್ರು ಹೋಗಿಲ್ಲ, ಅದನ್ನ ತಡೆದಿದ್ ಯಾರು ಅಂತಂದ್ರೆ ಒಬ್ರು ಅಮ್ಮಾಜಿಯವರು ತಡೆದಿದ್ರು. ಸೊ ಆ ಅಮ್ಮಾಜಿನ ಮತ್ತೆ ನಾನು ಇಲ್ಲಿ ಹುಡ್ಕೊಂಡ್ ಬಂದಿದ್ದೀನಿ. ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡೋದಿದೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ ಅವ್ರನ್ನ welcome ಮಾಡ್ತೀನಿ. ಅಮ್ಮಾಜಿ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ ಮಗನೆ.
ಎಸ್, ನಾನು ಹೇಳ್ತಾ ಇದ್ದೆ ದರ್ಶನ್ ಅವ್ರಿಗೆ ಈಗೊಂದು ಈ ತರ ಇದೆ. ಸೊ ಈ ಹಿಂದೆ ಒಂದು ಗಂಡಾಂತರದಿಂದ ತಪ್ಸಿರೋದು ಯಾರು ಅಂತಂದ್ರೆ ಅದು ನೀವು. ಇಲ್ಲ ಅಂತಂದ್ರೆ ಈ ಹಿಂದೆನೆ ಏನೇನ್ ಆಗ್ತಾ ಇತ್ತು ಇನ್ಸಿಡೆಂಟ್ ನಮಗೂ ಕೂಡ ಗೊತ್ತಿಲ್ಲ, ಅಭಿಮಾನಿಗಳು ಏನಾಗ್ತಿದ್ರೋ ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಇವಾಗ ಇನ್ಸಿಡೆಂಟ್ ನೋಡೋದಾದ್ರೆ ಇದ್ ನಿಜಕ್ಕೂ ಅವರೇ ಮಾಡಿದಾರಾ ಮಾಡಿಲ್ವಾ ಅನ್ನೋ ಒಂದಷ್ಟು ಕನ್ಫ್ಯೂಷನ್ನೇ ಪ್ರತಿಯೊಬ್ರು ಕೂಡ ಸದ್ಯಕ್ಕೆ ಇರುವಂತದ್ದು. ಹಾಗಾಗಿ ಫಸ್ಟ್ ಆ ಇನ್ಸಿಡೆಂಟ್ ಬಗ್ಗೆ ನೆನೆಸ್ಕೊಳ್ಳೋದಾದ್ರೆ, ಆ ಇನ್ಸಿಡೆಂಟ್ ಬಗ್ಗೆ ಒಂಚೂರು ಹೇಳೋದಾದ್ರೆ.
ಖಂಡಿತ. ಇದೇನಂದ್ರೆ 18ನೇ ಇಸ್ವಿ, 2018ನೇ ಇಸ್ವಿ.
2018
ಆ ಸಮಯದಲ್ಲಿ ದರ್ಶನ್ ಅವರ ಸ್ನೇಹಿತ ಒಬ್ರು ನಮ್ಮ ಮನೆಗ್ ಬರೋರು. ಅವರ ತೊಂದರೆಗಳಿಗೆ ಹೀಗೆ ಅದು ಸ್ನೇಹದಲ್ಲಿ ಬೆಳೀತು. ಅಂದ್ರೆ ತಾಯಿ ಮಗನ ಒಂದು ಸ್ನೇಹ ಬೆಳೀತು. ಸೋಷಿಯಲ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡಿದಾಗ ದರ್ಶನ್, ಹೀಗೆ ನಾನು ಮಾತಾಡ್ತಿರ್ಬೇಕಾದ್ರೆ ದರ್ಶನ್ ವಿಚಾರ ಬಂತು ಯಾವ್ದೋ ಒಂದು ಪಾಯಿಂಟ್ ಅಲ್ಲಿ. ನಿನಗ್ ದರ್ಶನ್ ಗೊತ್ತಾ ಮಗ್ನೆ ಅಂತ ಕೇಳ್ದೆ. ಅಯ್ಯೋ ತುಂಬಾ ಕ್ಲೋಸ್ ಫ್ರೆಂಡ್ ಅಂತ ಅವ್ರು ಹೇಳಿದ್ರು. ಅವಾಗ ನಾನು ಹೇಳ್ದೆ, ನಾನು ಅವ್ರಿಗೆ ಮೀಟ್ ಮಾಡ್ಬೇಕಲ್ಲ ಒಂದ್ಸರ್ತಿ. ಅಮ್ಮಾಜಿ ಏನಮ್ಮಾಜಿ ನಿಮ್ಗೆಲ್ಲರೂ ಮೀಟ್ ಮಾಡಕ್ ಬರ್ತಾರೆ, ನೀವ್ ಅವ್ರಿಗೆ ಮೀಟ್ ಮಾಡ್ಬೇಕಾ ಅಂತ ತಮಾಷೆ ಮಾಡಿದ್ರು. ಅವಾಗ ನಾನು ಅವ್ರಿಗೆ ಹೇಳ್ದೆ, ಇಲ್ಲಪ್ಪ ಅವರಿಗೆ ತುಂಬಾ ಕೆಲವೊಂದು ಗಂಡಾಂತರಗಳಿದೆ. ಅದು ಶುರುವಾಗಿದ್ದು ಒಂದು ಕಪ್ಪು ಪಕ್ಷಿ ತಗೊಂಡಿದ್ರು. ಪಕ್ಷಿ ಅಂದ್ರೆ ಒಂದ್ ದೊಡ್ಡ ಕೋಳಿ ತರ, ಅದೆಂತದೋ ಒಂದು ದತ್ತಕ್ ತಗೊಂಡಿದ್ರು ಅವರು ಫಾರ್ಮ್ ಹೌಸ್ ಅಲ್ಲಿ. ಅಲ್ಲಿಂದ ಅವರಿಗೆ ಶುರುವಾಯ್ತು ಅದು ತೊಂದರೆ. ಅವ್ರು ಅದನ್ನ ತಗೊಳ್ಬಾರ್ದಾಗಿತ್ತು. ಅದನ್ನ ಅವ್ರಿಗೆ ತಿಳಿಸೋದಕ್ಕೆ ನನ್ಗೆ ರೂಟ್ ಇಲ್ಲ. ನನ್ನೊಬ್ಬ ಮಗ ಇದ್ದಾನೆ, ಅವನು ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ. ಅದ್ ಆಮೇಲೆ ನನಗೆ ಗೊತ್ತಾಗಿದ್ದು. ಒಬ್ಬ ಮಗ ಇದ್ದಾನೆ ದರ್ಶನ್ ಫ್ಯಾನು, ಅವನಿಗೆ ಕೇಳಿದೀನಿ ಮೀಟ್ ಮಾಡ್ಸು ಅಂತ ಅಂತ ಅಂದ್ಬಿಟ್ಟು ಹೇಳಿದಾಗ ಅವ್ರ ತಕ್ಷಣ ಅಷ್ಟೇ ತಾನೇ ಅಂತ ನನ್ ಮನೆಯಿಂದಾನೇ ಫೋನ್ ಮಾಡಿದ್ರು ಅವ್ರಿಗೆ. ಈ ತರ ಅಮ್ಮಾಜಿ ಹತ್ರ ಬಂದಿದ್ದೆ, ಅವ್ರಿಗೆ ಏನೋ ಮಾತಾಡ್ಬೇಕಂತೆ, ಏನೋ ಹೇಳ್ಬೇಕಂತೆ ಅಂತ. ಅವಾಗ ನಾನು ಇವ್ರಿಗೆ ಹೇಳಿದ್ದನ್ನ ಅವ್ರಿಗೆ ಕನ್ವೆ ಮಾಡಿದ್ರು. ಆ ಕೋಳಿನ ತೆಗೀರಿ ಅಂತ ಹೇಳ್ತಾ ಇದಾರೆ ಅಂದಾಗ, ಏ ಖಂಡಿತ ಅಮ್ಮ ತೆಗಿತೀನಮ್ಮ ಅಂತ ಅಂದ್ಬಿಟ್ಟು ಅವ್ರು ಅದನ್ನ ತಕ್ಷಣ ಅದನ್ನ ಕಾರ್ಯಗತ ಮಾಡಿದ್ರು ಪಾಪ, ಇಲ್ಲ ಅಂತ ಹೇಳ್ಬಾರ್ದು. ಅದ್ರ ನಂತರ ಇನ್ನು ಕೆಲವೊಂದು ಸಣ್ಣ ಪುಟ್ಟ ತೊಂದರೆಗಳು, ದೋಷಗಳು ಏನೇನೋ ಇತ್ತಲ್ವಾ, ಅದಕ್ಕೆಲ್ಲದಕ್ಕೂ ಪರಿಹಾರನ ನಾನು ಸೂಚಿಸ್ದೆ, ಅವ್ರು ಮಾಡಿಸ್ಕೊಂಡ್ರು. ಅವರ ಕಡೆಯ ಒಂದು ವ್ಯಕ್ತಿಗೆ ಕಳಿಸ್ಬಿಟ್ಟು ಮಾಡಿಸ್ಕೊಂಡ್ರು. ಮಾಡಿಸ್ಕೊಂಡ್ ನಂತರ ಇದೇ ತರ ಒಂದು 4-6 ದಿನಗಳಲ್ಲಿ ಮತ್ತೆ ಅವ್ರ ಫ್ರೆಂಡ್ ಬಂದಾಗ, ಅಮ್ಮ ಮತ್ತೆ ನನ್ನ ದರ್ಶನ್ ಅವರು ದಸರಾಗೆ ಕಾರ್ ರೇಸ್ ಇತ್ತು, ಕಾರ್ ರೇಸಿಗೆ ಹೋಗ್ತಾ ಇದ್ದಾರೆ ಅಂದಾಗ ನನ್ಗೆ ಯಾಕೋ ಸ್ವಲ್ಪ ಭಯ ಆಯ್ತು.
ಇದು 18?
18ರಲ್ಲೇ ಅವ್ರಿಗೆ ಏನು ಫಸ್ಟ್ ಆಕ್ಸಿಡೆಂಟ್ ಆಗಿತ್ತು, ಕೈ ಮುರಿದಿತ್ತು ಆ ಸಮಯದಲ್ಲಿ. ಅವಾಗ ನಾನೇನಂದೆ, ಆ ಕಾರಿನ ಪಿಕ್ಚರ್ ತೋರ್ಸಕ್ಕಾಗತ್ತಾ ಅಂತ ಕೇಳಿದ ತಕ್ಷಣನೇ ಇವ್ರೇನ್ ಮಾಡಿದ್ರು, ಫ್ರೆಂಡ್ ದರ್ಶನಿಗೆ ಫೋನ್ ಮಾಡಿ ಆ ಪಿಕ್ಚರ್ ತರಿಸ್ಕೊಂಡ್ರು. ಅವಾಗ ಆ ಪಿಕ್ಚರ್, ಕಾರಿನ ಪಿಕ್ಚರ್ ನೋಡಿದ ತಕ್ಷಣ ನನಗೆ ಕಂಡಿದ್ದೇನು ಅಂದ್ರೆ ಬಹಳ ಭಯಂಕರವಾದಂತ ದೃಶ್ಯ. ಏನಂದ್ರೆ ಅವ್ರು ಆ ಕಾರ್ ರೇಸಲ್ಲಿ ಹೋಗಿದ್ದಿದ್ರೆ ವಾಪಸ್ ಅವರು ನಮ್ಗೆ ಸಿಗ್ತಾ ಇರ್ಲಿಲ್ಲ, ಅಭಿಮಾನಿಗಳಿಗೆ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಅವರ ಗಂಡಾಂತರ ಅಷ್ಟು ಜೋರಿತ್ತು, ಸಾವಿನ ಛಾಯೆ ಇತ್ತು ಅಲ್ಲಿ. ಅವಾಗ ನಾನೇನಂದೆ, ಮಗ್ನೆ ಇದು ಅವ್ರು ಹೋಗ್ಲಿಲ್ದ್ರೆ ಒಳ್ಳೇದು, ಹೋದ್ರೆ ತುಂಬಾ ದೊಡ್ಡ ತೊಂದ್ರೆಗೆ ಈಡಾಗ್ತಾರೆ, ಬೇಡ ಮಗನೇ ಅಂತ ನಾನು ಅವ್ರಿಗೆ ಹೇಳ್ದೆ. ಅದಕ್ಕೆ ಅವರಿದ್ದವ್ರು ಏನಂದ್ರು, ಅಮ್ಮಾಜಿ ಎಲ್ಲಾ ಬೇಡ ಬೇಡ, ಪಕ್ಷಿ ಬೇಡ, ಕಪ್ಪು ಬಣ್ಣದ್ದು ಯಾವ ಪಕ್ಷಿಗಳು ಬೇಡ, ಮತ್ತೆ ಈ ಒಂದು ಕಪ್ಪು ಬಣ್ಣದ ಪ್ರಾಣಿಗಳ ಮಾಂಸದ ಸೇವನೆನೂ ಬೇಡ ಅಂತ ಹೇಳಿದ್ದೆ ನಾನು. ಅಂದ್ರೆ ಕರಿ ಕೋಳಿ, ಕರಿ ಕುರಿ, ಕರಿದು ಏನು ಇನ್ನೊಂದಿರುತ್ತಲ್ಲ ಆಡು, ಒಟ್ಟು ಕರಿ ಪ್ರಾಣಿಗಳು ಅದೆಲ್ಲ ಬೇಡ ಅಂದಾಗ, ಅಮ್ಮ ನೀವು ಕರಿ ಪ್ರಾಣಿನೂ ತಿನ್ಬೇಡ ಅಂತೀರಾ, ಕೋಳಿನೂ ತಿನ್ಬೇಡ ಅಂತೀರಾ, ಮತ್ತಿವಾಗ ರೇಸಿಗೂ ಹೋಗ್ಬೇಡ ಅಂದ್ರೆ ಅವ್ನು ಒಪ್ಪಲ್ಲ ಅಂತ ಅಂದ. ಅದಕ್ಕೆ ನಾನ್ ಒಂದೇ ಮಾತಂದೆ, ಮಗ್ನೆ ನನ್ ಕಣ್ಣಿಗ್ ಬಿದ್ದಾಗಿದೆ, ನಾನ್ ತಪ್ಪಿಸ್ತೀನಿ ಅದನ್ನ, ಅವ್ರು ರೇಸಿಗೆ ಹೋಗ್ಲಿದ್ದಂಗ್ ಮಾಡ್ತೀನಿ, ಆದ್ರೆ ನಾನ್ ದೇವ್ರಲ್ಲ, ಸಣ್ಣದೊಂದು ಅಪಘಾತ ಆಗುತ್ತೆ ಅಂತ ಹೇಳ್ದೆ.
ಅದಕ್ಕೂ ಮುಂಚೆ
ಮುಂಚೆನೆ ಹೇಳ್ದೆ. ಹೇಳಿದ ಒಂದು ವಾರದಲ್ಲಿ ಆಕ್ಸಿಡೆಂಟ್ ಆಯ್ತು, ಅವ್ರಿಗೆ ಬಲ್ಗೈ ಮುರಿತು.
ಓಕೆ. ಈಗ ಹೆಂಗಾಗತ್ತೆ ಅಂತ ಅಂದ್ರೆ, ನೀವು ಹೇಳಿದ್ರಿ ಈ ತರ ಮಾಡಬಾರ್ದು, ಈ ತರ ಮಾಡಬಾರ್ದು ಅಂತ. ಈಗ ಒಬ್ಬ ವ್ಯಕ್ತಿಯ ಜಾತಕನೋ ಡೇಟ್ ಆಫ್ ಬರ್ತ್ ಗೊತ್ತಾದ್ಮೇಲೆ ಅದ್ರ ಮೇಲೆ ಅವ್ರದ್ದು ಏನಾಗುತ್ತೆ ಅನ್ನೋದು ಹೇಳೋದು ಅದು ಗೊತ್ತಿರುವಂತ ವಿಚಾರ. ಈಗ ನಾವೇ ಎಲ್ಲಾದ್ರೂ ಕೇಳಿದ್ರು ನಿಮ್ ಜಾತಕ ಏನು ಅಂತೆಲ್ಲ ಕೇಳ್ತಾರೆ.
ಸಹಜವಾದ, ಸಹಜ ಸಹಜ.
ಈಗ ನಿಮ್ಗೆ ಅವ್ರ ಜಾತಕ ಏನಾದ್ರು ಗೊತ್ತಿತ್ತಾ ಇಲ್ಲ ಹೆಂಗೆ ನೀವು ಪ್ರಿಡಿಕ್ಟ್ ಮಾಡಿದ್ರೆ ಹೆಂಗೆ ಅಂತ?
ಇದು ಬಹಳ ಒಳ್ಳೆ ಪ್ರಶ್ನೆ. ಇಲ್ಲೇನಾಗತ್ತೆ ಗೊತ್ತಾ ಮಗನೇ, ಜಾತಕ ಅನ್ನೋದು ಜ್ಯೋತಿಷಿಗಳಿಗೆ ಮಾತ್ರ, ತಂತ್ರಶಾಸ್ತ್ರಜ್ಞರಿಗೆ ಅಲ್ಲ.
ಓಕೆ.
ಇದು ಜ್ಯೋತಿಷಿ ಅನ್ನೋದು ಬೇರೆ, ಸಂಖ್ಯಾಶಾಸ್ತ್ರಜ್ಞರು ಅನ್ನೋದು ಬೇರೆ, ವಾಸ್ತುಶಾಸ್ತ್ರಜ್ಞರು ಅನ್ನೋದು ಬೇರೆ, ತಂತ್ರಶಾಸ್ತ್ರಜ್ಞರು ಅನ್ನೋದು ಬೇರೆ. ತಂತ್ರಶಾಸ್ತ್ರ ಕಲಿಬೇಕಾದ್ರೆ ವಾಸ್ತು ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಸಂಖ್ಯಾಶಾಸ್ತ್ರ ಇರ್ಬೋದು, ಆರೂಢ ಲಗ್ನ ಇರ್ಬೋದು, ಅಷ್ಟಮಂಗಳ ಪ್ರಶ್ನೆ ಇರ್ಬೋದು, ಅಥವಾ ಬಣ್ಣಗಳ ಚಿಕಿತ್ಸೆ ಇರಬಹುದು, ಅಥವಾ ಡಿಸ್ಟೆನ್ಸ್ ಹೀಲಿಂಗ್ ಅಂತೀವಿ, ಅಂದ್ರೆ ಸ್ಪರ್ಶ ಚಿಕಿತ್ಸೆ, ದೂರದ ಚಿಕಿತ್ಸೆ, ಅಂದ್ರೆ distance healing, touch healing, touch therapy ಅಂತಾರೆ, ಕಲರ್ ಥೆರಪಿ, ವಾಟರ್, ಇವೆಲ್ಲವನ್ನು ಕಲ್ತವನು ತಂತ್ರಶಾಸ್ತ್ರಜ್ಞ. ತಂತ್ರವಿದ್ಯೆ ಅಂತೀವಿ, ಯಂತ್ರ, ಮಂತ್ರ, ತಂತ್ರ.
ಸೊ ನೀವು ನೋಡ್ತಿದ್ದಂಗೆ ಓಕೆ.
ಓಕೆ, ಇದೆಲ್ಲ ಹೇಗೆ ಅಂದ್ರೆ ಇಡೀ ಒಂದು ಬ್ರಹ್ಮಾಂಡದಲ್ಲಿ ಯಾವ ಯಾವ ರೀತಿಯಾದಂತಹ ವಿದ್ಯೆಗಳಿದೆ, ಅದಕ್ಕೆ ಪರಿಹಾರಗಳಿದೆ, ಅವೆಲ್ಲವೂ ತಂತ್ರವೇ. ಫಾರ್ ಎಕ್ಸಾಂಪಲ್, ಈಗ ನಮ್ಗಿಲ್ಲಿ ಗಾಳಿ ಬೀಸ್ತಾ ಇದೆ, ರೈಟ್? ಈ ಗಾಳಿಯಲ್ಲೂ ಕೂಡ ಒಂದು ನಾದ ಇದೆ.
ಹ್ಮ್ ಹ್ಮ್
ಇವಾಗ ಒಂದೊಂದು ಕಡೆಯಿಂದ ಒಂದೊಂದು ರೀತಿಯಲ್ಲಿ ಗಾಳಿ ಬೀಸುತ್ತಲ್ಲ, ನಾವು ಅದನ್ನ ಕೌಂಟಿಗೆ ತಗೊಳ್ತೀವಿ. ಅದನ್ನ ವಾಸ್ತುವಲ್ಲಿ ಹೇಳ್ತಾರೆ, ನೀವು ವಾಸ್ತುವಲ್ಲಿ ಈ ಕಡೆಯಿಂದ ಹಿಂಗ್ ದಿಕ್ಕು, ಈ ದಿಕ್ಕಿಗೆ ಕಿಟಕಿ ಇಟ್ಕೊಳ್ಳಿ, ಈ ದಿಕ್ಕಿಗೆ ಕಿಟಕಿ ಇಟ್ಕೊಳ್ಬೇಡಿ ಅಂತ. ಅಂದ್ರೆ ಗಾಳಿ ಫ್ಲೋ ಆಗುವಂಥದ್ದು ಅಂತ ಹೇಳ್ತೀವಿ. ಅದೇ ತರಹ ಈಗ ನೀವ್ ಹೇಳಿದ್ರಿ ಜಾತಕ ನೋಡಿದ್ರ ಅಮ್ಮ ಅಂತ ಕೇಳಿದ್ರಲ್ಲಪ್ಪ, ಮಗು ಫಸ್ಟ್ ಹುಟ್ಟೋದ ಜಾತಕ ಫಸ್ಟ್ ಹುಟ್ಟೋದ?
ಮಗು.
ಹೌದಲ್ವಾ? ಅಂದ್ರೆ ಶರೀರ, ಒಂದು ಶರೀರ ಹೊರಗ್ ಬರತ್ತೆ, ಒಂದು ಶರೀರ ಭೂಮಿಗೆ ಪಾದಾರ್ಪಣೆ ಮಾಡತ್ತೆ ಅಲ್ಲ ಮಗ್ನೆ. ಅಂದಾಗ ಒಂದು ಮಾನವ ಶರೀರ ರಚನೆಯನ್ನ ನೋಡಿ, ಬರೀ ಒಂದು ಕಿವಿ ನೋಡಿ ಅವರ ಭವಿಷ್ಯವನ್ನ ಹೇಳ್ಬಹುದು,
ಹ್ಮ್ ಹ್ಮ್ ಹ್ಮ್
ಬೆರಳುಗಳನ್ನ ನೋಡಿ ಭವಿಷ್ಯವನ್ನ ಹೇಳ್ಬೋದು, ಉಗುರುಗಳನ್ನ ನೋಡಿ ಭವಿಷ್ಯವನ್ನ ಹೇಳ್ಬೋದು. ನಿಮ್ಗೆ ಹೆಂಗೆ ಒಂದು ಇವಾಗಿನ ಮೆಡಿಕಲ್ ತತ್ವದಲ್ಲಿ ಒಂದ್ ಕೂದ್ಲಿಟ್ಕೊಂಡು DNA test ಅಂತಾರಲ್ಲ, ಅದೆಲ್ಲವೂ ಕೂಡ ತಂತ್ರಶಾಸ್ತ್ರದಲ್ಲಿ ಇದೆ.
ಹೌದು. ಹ್ಮ್ ಹ್ಮ್
ಒಂದು ವ್ಯಕ್ತಿಯ ಕೂದಲು, ಕೂದಲಿನ ಸ್ಟ್ರಕ್ಚರ್ ನೋಡ್ಬಿಟ್ಟು ಈ ವ್ಯಕ್ತಿಯ ಸ್ವಭಾವ ಹೀಗೆ ಇರತ್ತೆ ಅಂತ ಹೇಳ್ಬೋದು, ನಿಖರವಾಗಿ ಹೇಳ್ಬೋದು.
ಹ್ಮ್ ಹ್ಮ್
ಯಾವುದೋ ಒಂದು ಏನಂತೀರಾ, ಕಾಕತಾಳೀಯ ಅಲ್ಲ, ಅಂದ್ರೆ ಅಲ್ಲ ಅಲ್ಲ ಅದು ಫ್ಲೂಕ್ ಅಲ್ಲ, ನಿಖರವಾಗಿ ಹೇಳ್ಬೋದು. ಒಂದು ವ್ಯಕ್ತಿಯ ಕೂದಲಿನ ಥಿಕ್ನೆಸ್, ಶೈನಿಂಗ್, ಕಲರ್, ಈ ತರ ನೀವು ಕಲರ್ ಹಾಕೊಂಡಿದ್ರೆ ಹಂಗ ಹಾಕಿದ್ರೆ ಹೇಳಕ್ಕಾಗಲ್ಲ, ಒರಿಜಿನಲ್, ನ್ಯಾಚುರಲ್.
ಓಕೆ ಓಕೆ Okay
ಏನಾಗತ್ತೆ ಗೊತ್ತಾ ಮಗ್ನೆ, ಮಾನವ ಶರೀರ ರಚನೆಯಲ್ಲಿ ಭಗವಂತ ಎಷ್ಟ್ ಚೆನ್ನಾಗ್ ಮಾಡಿದಾನೆ ಅಂದ್ರೆ, ರಾಶಿಗಳೆಷ್ಟು? 12 ರಾಶಿ, ಒಂದು 9 ಪ್ಲಾನೆಟ್ಸ್, 9 ಪ್ಲಾನೆಟ್ಸ್. ಇದೆಷ್ಟು ಏನು ನಕ್ಷತ್ರಗಳೆಷ್ಟು? 27 ನಕ್ಷತ್ರ.
ಓಕೆ
ಓಕೆ, ಅದ್ರಲ್ಲಿ ಒಂದ್ ಎಕ್ಸ್ಟ್ರಾ ನಕ್ಷತ್ರ ಮದ್ವೆ ಟೈಮಲ್ಲಿ ಅಭಿಜಿತ್ ನಕ್ಷತ್ರ ಅಂತ ತೋರಿಸ್ತಾರೆ, ಅದು ಕೌಂಟಿಗೆ ಬರಲ್ಲ. ಓಕೆ, 27 ನಕ್ಷತ್ರ. ಒಂದು ರಾಶಿಗೆ 4 ಚರಣ, ಒಂದು ನಕ್ಷತ್ರಕ್ಕೆ 4 ಪಾದ ಅಂತ ಹೇಳ್ತೀವಿ. ಅದಷ್ಟು ನಾವು ತಗೊಂಡಾಗ 108 ಚರಣ. ನಾವು ಜಪಮಾಲೆಯಲ್ಲಿ ಎಷ್ಟು ಮಣಿ ಇಟ್ಟಿರ್ತೀವಿ? 108 ಮಣಿ. ಎಲ್ಲವೂ ಕೂಡ ಲೆಕ್ಕಾಚಾರ, ಶಾಸ್ತ್ರ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆ ಶಾಸ್ತ್ರದಲ್ಲಿ ಅಡಗಿರೋದೇನು ಅಂದ್ರೆ, ಇಂಥ ಮಗು ಹುಟ್ಟಿದ ನಂತರ ಬರೆಯುವ ಜಾತಕದಲ್ಲಿ ಇಂತಹ ಮಗು, ಇಂತಹ ರಾಶಿ, ಇಂತಹ ನಕ್ಷತ್ರ, ಇಂತಹ ಚರಣ ಅಂತ ಇದ್ದಾಗ ಅವನ ದೇಹದ ತೂಕ ಇಷ್ಟೇ ಇರ್ಬೇಕು, ಅವನ ವಾಯ್ಸ್ ಹಿಂಗೆ ಇರ್ಬೇಕು, ಅವನ ಕಲರ್ ಹಿಂಗೆ ಇರುತ್ತೆ, ಪ್ರತಿಯೊಂದು.
ಓಕೆ. ಹ್ಮ್ ಹ್ಮ್ ಫಸ್ಟು ಗೊತ್ತಾಗ್ಬಿಡುತ್ತೆ ಅಲ್ಲ?
ಎಸ್, ಆಗಲ್ಲ ಆಗಲ್ಲ.
ಓಕೆ, ಅದು ವೇರಿಯೇಷನ್ ಆಗಲ್ವಾ? ಅಷ್ಟೇ ಇರುತ್ತೆ.
ಅದಕ್ಕೆ ನಾವೇನಂತೀವಿ, ಒಂದು ಜಾತಕ ನೋಡಿದಾಗ ಇದ್ ಮಾಡ್ತೀವಿ ಗೊತ್ತಪ್ಪ, ಒಂದು ನಿಮ್ಮ ಜಾತಕದಲ್ಲಿ ಯಾವ ರಾಶಿ ಯಾವ ನಕ್ಷತ್ರ, ಓ ನಿಮ್ಮ ಹೆಸರಿದಾ ಅಂದ್ರೆ ಒಂದು ಬಾಕ್ಸ್ ಅಲ್ಲಿ, ಒಂದು ಕುಂಡಲಿಯ ಬಾಕ್ಸ್ 12 ಮನೆಗಳಿರುತ್ತಲ್ಲ, ಅದ್ರಲ್ಲಿ 4 ಅಕ್ಷರ ಕೂರುತ್ತೆ, ಅಲ್ಲಿ ವಿಭಜನೆ ಆಗ್ತಾ ಇರುತ್ತೆ. ಅದೇನೇ ಆಗಿದ್ರು ಕೂಡ ನಮ್ಗೆ ಯಾವ ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಒಂದ್ 70 ವರ್ಷ 80 ವರ್ಷ ಹಿಂದೆ ಹೋಗೋಣ, ಅಲ್ಲಿ ಇಷ್ಟು ಸೀರಿಯಸ್ ಆಗಿ ಜಾತಕ ಬರೆಸ್ತಾ ಇರ್ಲಿಲ್ಲ.
ಹೌದು.
ಅಲ್ವಾ? ಕೆಲವೊಂದು ಧರ್ಮದವರು ಜಾತಕವನ್ನ ಬರ್ಸೋದೇ ಇಲ್ಲ. ಹಾಗಿದ್ರೆ ಅವರಿಗೆ ಶಾಸ್ತ್ರ ಗೊತ್ತಿಲ್ಲ ಅಂತಲ್ಲ. ಒಂದು ಮಾನವ ಶರೀರದ ರಚನೆಯನ್ನ ನೋಡಿ ಇವನ ಸ್ವಭಾವ ಹಿಂಗೆ ಇರುತ್ತೆ, ಇವನಿಗೆ ಇಂಥದೇ ದೋಷ ಅಂದ್ರೆ ಹೆಲ್ತ್ ಇಶ್ಯೂಸ್, ದೋಷ ಮೀನ್ಸ್ ಹೆಲ್ತ್ ಇಶ್ಯೂಸ್, ದೋಷ ಬರತ್ತೆ ಅಂದ್ರೆ ದೋಷಗಳು, ಈ ಹೆಲ್ತ್ ಇಶ್ಯೂಸ್ಗೆ ದೋಷ ಅಂತಾರೆ ನಮ್ಮ ಧಾರ್ಮಿಕ ಭಾಷೆಯಲ್ಲಿ. ಇಂಥದೇ ದೋಷ ಇರುತ್ತೆ ಅಥವಾ ಇವನ ಸ್ವಭಾವ ಹೀಗೆ ಇರುತ್ತೆ ಅನ್ನೋದು ನಿಗದಿ ಆಗೋಗಿರುತ್ತೆ.